ನಮ್ಮ ದೇಶದವರು ಅಂದರೆ ನಾವು ಸ್ವಲ್ಪ ಹಿಂದಕ್ಕೆ ಇರಿಸ್ತೀವ.
ಈ ದೇಶ ಮತ್ತು ರಾಷ್ಟ್ರಕ್ಕೆ ತನ್ನದೇ ಆದಂತಹ ಒಂದು ಡಿಫ್ರೆನ್ಸ್ ಇದೆ. ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಈ ದೇಶ ನನ್ನದು ಅನ್ನುವಂಥ ಒಂದು ಸ್ವಾಭಿಮಾನವನ್ನು ಬೆಳೆಸ್ಕೊಂಡು ದೇಶಕ್ಕೋಸ್ಕರ ನಾನು ಬದುಕ್ತೀನಿ ಅಂತ ವಿಚಾರ, ಬರೀ ಸಿಪಾಯಿಗಳು ಡಿಫೆನ್ಸ್ನವರಲ್ಲ, ಅವರವರ ಜೀವನ ಹಾಗೆ ಆಗುತ್ತೆ ಅನ್ನೋದಕ್ಕೆ ಇದು ವ್ಯತ್ಯಾಸವನ್ನು ನಾವು ನೋಡಬಹುದು.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ವ್ಯಕ್ತಿತ್ವ ವಿಕಸನ ಮಾಲಿಕೆಯಲ್ಲಿ ಇಂದು ನಮ್ಮ ಜೊತೆಗಿದ್ದಾರೆ ಹೆಸರಾಂತ ಯೋಗ ಗುರುಗಳಾದಂತಹ ಯೋಗಿ ದೇವರಾಜ್ ಗುರುಗಳು. ಅವರನ್ನು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ನಮಸ್ಕಾರ ಗುರುಗಳೇ. ಇಂದು ನಮ್ಮಲ್ಲಿ ನಾವು ಎಲ್ಲ ಸಾರ್ವಜನಿಕರಲ್ಲಿ, ಎಲ್ಲ ವಯೋಮಾನದ ಸಾರ್ವಜನಿಕರನ್ನು ತಗೊಂಡ್ರೆ ನಮ್ಮಲ್ಲಿ ಎಲ್ಲೋ ನಮ್ಮ ದೇಶ ಅನ್ನೋದು ಅಷ್ಟು ಸ್ಪಷ್ಟವಾಗಿಲ್ಲ ಅನ್ನುವಂಥದ್ದು. ನಮ್ಮ ದೇಶದ ವಸ್ತುಗಳನ್ನು ಖರೀದಿ ಮಾಡುವಂಥ ಮನಸ್ಥಿತಿ ಆಗಿರ್ಬೋದು, ನಮ್ಮ ದೇಶದ ಕ್ರೀಡಾಪಟುಗಳನ್ನು ಒಂದು ಬೆಂಬಲಿಸುವಂಥದ್ದಾಗಿರ್ಬೋದು, ನಮ್ಮ ದೇಶದ ಒಂದು ಬುದ್ಧಿವಂತ ಜನಾಂಗ ಏನಿದೆ, ಈಗ ಪತ್ರಕರ್ತರು ಆಗಿರ್ಬೋದು ಅಥವಾ ಯಾವುದೇ ಬೇರೆ ಒಂದು ಉದ್ಯಮದಲ್ಲಿರುವಂಥ ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿರ್ಬೋದು, ಎಲ್ಲೋ ಒಂದು ಕಡೆ ನಮ್ಮ ದೇಶದವರು ಅಂದರೆ ನಾವು ಸ್ವಲ್ಪ ಹಿಂದಕ್ಕೆ ಇರಿಸ್ತೀವ, ಜರ್ಮನ್ ಮೇಡ್ ಕಾರ್ ತಗೋಬೇಕು ಅನ್ನುವಂಥದ್ದು ಅಥವಾ ಇನ್ನೂ ಏನೋ ಒಂದು ಮಾಡಬೇಕು ಅನ್ನುವಂಥದ್ದು. ಗುರುಗಳೇ, ನಮಗೆ ಈ ನಮ್ಮ ದೇಶ ಅನ್ನುವಂಥ ಒಂದು ಸ್ಪಷ್ಟತೆಯನ್ನು ತಾವು ದಯಮಾಡಿ.
ದೇಶ ಅಂದ ತಕ್ಷಣ ನಮಗೆ ಜ್ಞಾಪಕಕ್ಕೆ ಬರೋದು ಮೊಟ್ಟ ಮೊದಲನೇದಾಗಿ ನಾನಿರುವಂತಹ ಹಳ್ಳಿ, ಅದಾದಮೇಲೆ ನಾನಿರುವ ಜಿಲ್ಲೆ, ನಾನಿರುವ ರಾಜ್ಯ, then ರಾಷ್ಟ್ರ.
ಹೌದು.
ಈ ದೇಶ ಮತ್ತು ರಾಷ್ಟ್ರಕ್ಕೆ ತನ್ನದೇ ಆದಂತಹ ಒಂದು ಡಿಫ್ರೆನ್ಸ್ ಇದೆ. ದೇಶ ಬರೀ ಜಾಗ ಆದರೆ ರಾಷ್ಟ್ರ ಅಂತ ಅಂದರೆ ದೇಶದ ಜೊತೆಗೆ ಪ್ಲಸ್ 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 ಬರುತ್ತೆ.
ಹೌದು.
ಅಂದ್ರೇನು? ನಮ್ಮ ಸಂಸ್ಕೃತಿ, ನಮ್ಮ ನಾಗರಿಕತೆ, ನಮ್ಮ ಭಾಷೆ, ನಮ್ಮ ವಿಚಾರಗಳು ಎಲ್ಲವೂ ಕೂಡ ಅಡಕವಾಗಿದ್ದಾಗ ಅದಕ್ಕೆ ರಾಷ್ಟ್ರ ಅಂತ ಹೇಳ್ತೀವಿ. ಅದಕ್ಕೋಸ್ಕರನೇ ನಾನು 2006ರಲ್ಲಿ ಕನ್ಯಾಕುಮಾರಿಯಿಂದ ದೆಹಲಿಯವರೆಗೆ ಪಾದಯಾತ್ರೆ ಮಾಡಿದಾಗ ಅದಕ್ಕೆ ಹೆಸರು ಕೂಡ ರಾಷ್ಟ್ರ ಯಜ್ಞ ಅಂತ ಹೆಸರಿಟ್ಟಿದ್ವಿ.
ಅದ್ಭುತ ಅದ್ಭುತ.
ಈ ವರ್ಷವೂ ಕೂಡ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. 2026 ಜನವರಿ 12 ಈ ರಾಷ್ಟ್ರಯಜ್ಞ ಮತ್ತೆ ಮಾಡಬೇಕು ಅಂತ. ಅಂದರೆ ರಾಷ್ಟ್ರಕ್ಕೋಸ್ಕರ ಏನಾದ್ರು ಮಾಡೋ ಅಂತಹದ್ದು ಅದು ರಾಷ್ಟ್ರಯಜ್ಞ.
ಹೌದು ಹೌದು.
ಈ ಸಲ ನೇಷನ್ ಫಸ್ಟ್ ಅನ್ನೋದನ್ನು ಅವೇರ್ನೆಸ್ ಕಾರ್ಯಕ್ರಮವಾಗಿ ತಗೋಬೇಕು ಅಂತ ಆಸೆಯಾಗಿದೆ. ಯಾತಕ್ಕೆ ಅಂತ ಅಂದರೆ, ಬಹುಶಃ ನಾವು ರೀಸೆಂಟಾಗಿ ಭಾರತ ದೇಶದಲ್ಲಿ ಆಗಿದ್ದನ್ನು ನೋಡಿದ್ದೀವಿ. 6ನೇ ತಾರೀಕು ರಾತ್ರಿ 7ನೇ ತಾರೀಕು ಬೆಳಗಿನ ಜಾವ 1 ಗಂಟೆ 5 ನಿಮಿಷದಿಂದ 21 ನಿಮಿಷಗಳಲ್ಲಿ 9 ಜಾಗಗಳನ್ನು ನಮ್ಮ ಭಾರತೀಯ ಸೈನ್ಯ ಪಾಕಿಸ್ತಾನದಲ್ಲಿ ಒಳಗಡೆ ಹೋಗಿ ನಾಶ ಮಾಡಿ ಬಂದಿದೆ.
ಈ ಒಂದು ವಿಚಾರವನ್ನು ಕಂಡಾಗ ಬಂದು ವಾಪಸ್ ಮಲ್ಕೊಂಡಿದ್ದಾರೆ ಆರಾಮಾಗಿ. ಇದು ಹೇಗೆ ಸಾಧ್ಯ ಆಗುತ್ತೆ ಅಂದರೆ ಅವರು ಮಾಡಿದಂತಹ ಪ್ರಿಪರೇಷನ್ಸು. ಅಂದ್ರೇನು, 22 ಏಪ್ರಿಲಲ್ಲಿ ಆದರೂ ಕೂಡ ಅಲ್ಲಿಂದ ಅಲ್ಲಿವರೆಗೆ ಪ್ರಿಪ್ರೇಷನ್ಸನ್ನು ಮಾಡಿಕೊಂಡ್ರು. ಯಾವುದೇ ಒಂದು ದೇಶ ಆಗಬೇಕಾದ್ರೆ ಅದಕ್ಕೆ ಪ್ರಿಪ್ರೇಷನ್ಸು ಲಾಸ್ಟ್ 10 ವರ್ಷದಿಂದ ಆಗಿದೆ.
ಹೌದು,
ಇದು ಎಲ್ಲವನ್ನೂ ಕೂಡ ಪ್ರಿಪೇರ್ ಮಾಡಿಕೊಂಡಾಗ ಮಾತ್ರ ಒಂದು ದೇಶ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಈಗ 10ನೇದೋ 12ನೇದೋ ಇದ್ದಿದ್ದು ಪ್ರಪಂಚದಲ್ಲಿ ಇವತ್ತು 4ನೇ ಜಾಗಕ್ಕೆ ಬಂದಿದ್ದೀವಿ ನಾವು.
ಖಂಡಿತ.
5ರಿಂದ ರೀಸೆಂಟಾಗಿ 4ಕ್ಕೆ ಬಂದಿದ್ದೀವಿ ನಾವು. ಆ ತರಹ ಇದ್ದಾಗ ಒಬ್ಬ ವ್ಯಕ್ತಿ, ಒಂದು ಪಕ್ಷ, ಒಂದು ಸರ್ಕಾರ ಮಾಡುವಂಥ ಕೆಲಸ ಅಲ್ಲ ನನ್ನ ಪ್ರಕಾರ.
ಹೌದು.
ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಈ ದೇಶ ನನ್ನದು ಅನ್ನುವಂಥ ಒಂದು ಸ್ವಾಭಿಮಾನವನ್ನು ಬೆಳೆಸ್ಕೊಂಡು ದೇಶಕ್ಕೋಸ್ಕರ ನಾನು ಬದುಕ್ತೀನಿ ಅಂತ ವಿಚಾರ, ಬರೀ ಸಿಪಾಯಿಗಳು ಡಿಫೆನ್ಸ್ನವರಲ್ಲ, ನಾವು ಕೂಡ ದೇಶಕ್ಕೋಸ್ಕರ ಬದುಕ್ತೀವಿ ಅನ್ನೋ ವಿಚಾರವನ್ನು ನಮ್ಮ ತಲೆಯಲ್ಲಿ ಮನಸ್ಸಿನಲ್ಲಿ ಹಾಕ್ಕೊಂಡು ನಾವು ಹೊರಟಿದ್ದೇ ಆದರೆ ಈ ದೇಶ 4, 3, 4 ಅಲ್ಲ, ಟಾಪ್ ಇನ್ the world ಆಗಿಬಿಡ್ತೀವಿ. ಯಾಕೆ ಆಗ್ಲಿಕ್ಕೆ ಸಾಧ್ಯ ಅಂತಂದರೆ ನಮ್ಮ ದೇಶದಲ್ಲಿ 140 ಕೋಟಿ ಜನ ಇದ್ದೀವಿ ನಾವು ಮೊದಲನೇದಾಗಿ. ಎರಡನೇದಾಗಿ ಎಜುಕೇಷನ್ ಒಂದು 50 ವರ್ಷಗಳಿಗೆ ಕಂಪೇರ್ ಮಾಡಿದರೆ really we are more educated.
ಹೌದು ಹೌದು.
ಮೂರನೇದು, ಇವತ್ತು ನಾನು ಯಾವುದೇ ಒಂದು ವಿಚಾರವನ್ನು ಇವತ್ತು ಮನಸ್ಸಲ್ಲಿ ಮಾಡಿಕೊಂಡ್ರೆ ಈ ಒಂದು ಟೆಕ್ನಾಲಜಿ ಮೂಲಕ, ಕಮ್ಯುನಿಕೇಷನ್ ಸಿಸ್ಟಮ್ ಮೂಲಕ ಪೂರ್ತಿ ಪ್ರಪಂಚಕ್ಕೆ ನನ್ನ ವಿಚಾರವನ್ನು ತಲುಪಿಸುವಂತಹ ಟೆಕ್ನಾಲಜಿ ಇವತ್ತು ರೆಡಿ ಇದೆ.
ಹೌದು.
ಇದನ್ನೆಲ್ಲ ಇಟ್ಕೊಂಡು ನಾವು ಮಾಡಬೇಕಾಗಿರೋದು ಹೇಗೆ ಅಂತಂದರೆ, a small change can make a sea change ಅಂತ ಅನಿಸ್ತಾ ಇದೆ.
ಡೆಫಿನೆಟ್ಲಿ.
ಅಂದ್ರೇನು, ನಾನು ದೇಶಕ್ಕೋಸ್ಕರ ಬದುಕ್ತಾ ಇದ್ದೀನಿ ಅಂತ ಯಾವುದೇ ವ್ಯಕ್ತಿ ಮನಸ್ಸು ಮಾಡಿದರೆ ದೇಶಕ್ಕೇನಾಗುತ್ತೋ ಬಿಡುತ್ತೋ ಅವರಲ್ಲಿ ಬದಲಾವಣೆ ಆಗುತ್ತೆ. ಅದನ್ನು ನಾನು ನನ್ನಲ್ಲೇ ನೋಡ್ತಾ ಇದ್ದೀನಿ. ನಾನು ನಿಮಗೆ ಕೆಲವು ಸಲ ಹೇಳಿರಬಹುದು, ಒಂದು ಸಣ್ಣ ಹಳ್ಳಿಯಿಂದ, ಚಿಕ್ಕನಾಯಕನಹಳ್ಳಿ, ತುಮಕೂರು ಜಿಲ್ಲೆಯಿಂದ ಬಂದವನು ನಾನು. ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲೇ 8ನೇ ಕ್ಲಾಸ್ ತನಕನೂ ಕೂಡ, ಈವನ್ ಡಿಗ್ರಿ ತನಕನೂ, ಆಲ್ಮೋಸ್ಟ್ PUC ತನಕನೂ ಗೌರ್ಮೆಂಟ್ ಕಾಲೇಜೇ ಓದಿದ್ದು. ಆದರೆ ಇವತ್ತು ಗೌರ್ಮೆಂಟ್ ಕಾಲೇಜ್ ಅಲ್ಲ ಅಂತ ಹೇಳ್ತಿದ್ದಾರೆ. ಗೌರ್ಮೆಂಟ್ ಕಾಲೇಜಲ್ಲಿ ಓದೋರು ಕೂಡ 60 ವರ್ಷ ಆದಮೇಲೆ ನಾನು ಯೋಗ ಯೂನಿವರ್ಸಿಟಿ ಆಫ್ ಅಮೇರಿಕಾಸ್ಗೆ 60 ವರ್ಷ ಆದಮೇಲೆ ವೈಸ್ ಚಾನ್ಸಲರ್ ಆಗಿದ್ದೀನಿ, ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ಸೊ ಯಾತಕ್ಕೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಅವರವರು ಮನಸ್ಸು ಮಾಡಿದರೆ ಅವರವರ ನಡೆಯುವ ದಿಕ್ಕನ್ನು, ದಿಸೆಯನ್ನು ಬದಲಾವಣೆ ಮಾಡಿಕೊಂಡ್ರೆ ಅದು ದೇಶದ ಬದಲಾವಣೆಗೆ ಕಾರಣ ಆಗ್ತದೆ ಪ್ರತಿಯೊಬ್ಬರು ಕೂಡ. ಎಕ್ಸಾಂಪಲ್ ತಗೊಳ್ಳೋಣ. ಈಗ ಒಬ್ಬರು ಡಾಕ್ಟರ್ ಆದರೆ ನಾನೇನೋ ಒಂದು ಟ್ರೀಟ್ಮೆಂಟ್ ಕೊಡ್ತೀನಿ, ದುಡ್ಡು ಮಾಡ್ತೀನಿ ಅಷ್ಟೇ ಆದರೆ ಒಂದು ರೀತಿ ಆಗುತ್ತೆ. ದುಡ್ಡು ಮಾಡೋದರ ಜೊತೆಗೆ ಭಾರತವನ್ನು ಅಥವಾ ಭಾರತದಲ್ಲಿ ಬೆಸ್ಟ್ ಮೆಡಿಕಲ್ ಸಿಸ್ಟಮ್ ನಾನು ಕೊಡ್ತೀನಿ ಅನ್ನೋದನ್ನು ಎಲ್ಲ ಡಾಕ್ಟರ್ಸು ಆಲ್ ಟುಗೆದರ್ ಇವತ್ತು ತೀರ್ಮಾನ ಮಾಡಿದರೆ ಸುತ್ತಮುತ್ತ ಇರುವಂತಹ ಎಲ್ಲ ದೇಶಗಳಿಂದ ಎಲ್ಲಿಗೆ ಬರ್ತಾರೆ ಅವರು?
ಭಾರತಕ್ಕೆ ಬರ್ತಾರೆ.
ಹಾಂ, ನೋಡಿ, ಅವು ಬರೋದ್ರಿಂದ ಏನಾಯಿತು? ಫಾರಿನ್ ಎಕ್ಸ್ಚೇಂಜ್ ಜಾಸ್ತಿ ಆಯಿತು, ಟೂರಿಸಮ್ ಜಾಸ್ತಿ ಆಯಿತು. ಹೀಗೆ ಯಾವುದೇ ತೊಗೊಂಡ್ರು ಕೂಡ ಇಂಜಿನಿಯರಿಂಗ್ ಅಂತ ಅಂದ್ಕೊಳ್ಳಿ. ಇವತ್ತು ರೀಸೆಂಟಾಗಿ ನಾನು ದುಬೈಗೆ ಹೋಗಿದ್ದಾಗ ಬುರ್ಜ್ ಖಲೀಫಾಗೆ ಹೋಗಿದ್ದೆ. ಅಲ್ಲಿ ಕೆಲವು ಫೋಟೋಗಳು ಹಾಕಿದ್ದಾರೆ. ಭಾಳಷ್ಟು ಜನ ಇಂಡಿಯನ್ಸು ಅಲ್ಲಿ ಹೋಗಿ ಕೆಲಸ ಮಾಡಿದ್ದಾರೆ. ಅವ್ರ ಫೋಟೋ ಬಂತಲ್ಲ, ಅಂದರೆ ಕೆಲಸ ಸಿಕ್ತು. ನಾವು ಚೆನ್ನಾಗಿದ್ದರೆ ದೇಶಕ್ಕೋಸ್ಕರ ನಾವು ಮಾಡೋ ಕೆಲಸದಲ್ಲೇ ದೇಶಕ್ಕೆ ನಾವು ಸಹಕಾರವನ್ನು ಕೊಡಬಹುದು, ಅಭಿವೃದ್ಧಿ ಆಗಲಿಕ್ಕೆ ಮಾಡಬಹುದು. ನಾವು ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋದು ಹೇಗೆ? ನೆಕ್ಸ್ಟು ಟೀಚರ್ದು ಎಕ್ಸಾಂಪಲ್ ತಗೊಳ್ಳಿ. ಒಬ್ಬರು ಒಳ್ಳೆ ಟೀಚರ್ ಆದರು ಅಂದರೆ ಒಂದು ಸ್ಕೂಲಲ್ಲಿ ಎಷ್ಟು ಜನ ಮಕ್ಕಳಿರ್ತಾರೆ? ಸಾವಿರಾರಲ್ಲ, ಅವರ ಕಂಪ್ಲೀಟ್ ಲೈಫ್ ತಗೊಂಡ್ರೆ ಲಕ್ಷಾಂತರ ವ್ಯಕ್ತಿಗಳ ಜೀವನವನ್ನು ಇವರು ಟಚ್ ಮಾಡಬಹುದು.
ನಿಜ ನಿಜ.
ಅಂದರೆ ಅವ್ರನ್ನ ಎಲ್ಲರನ್ನೂ ಕೂಡ ದೇಶಭಕ್ತರನ್ನಾಗಿ ಮಾಡಿದ್ದೇ ಆದರೆ ಆ ಟೀಚರು ಜನ್ಮ ಸಾರ್ಥಕ ಆಗುತ್ತೆ.
ಹೌದು.
ಆ ಮಕ್ಕಳು ಮಾಡೋದನ್ನು ಎಲ್ಲವನ್ನೂ ಕೂಡ ದೇಶಕ್ಕೆ ಸಮರ್ಪಣೆ ಮಾಡ್ದಂಗೆ ಆಗ್ತದೆ. ಇವತ್ತೊಂದು ಎಕ್ಸಾಂಪಲ್ ತಗೊಳ್ಳೋಣ. ಡಾಕ್ಟರ್ APJ Abdul Kalam ಅವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲಿ? ಎ ಸ್ಮಾಲ್ ವಿಲೇಜ್, ಧನುಷ್ಕೋಟಿ ಅಂತ ಹೇಳಿ, ರಿಮೋಟ್ ವಿಲೇಜ್ ಆಫ್ ಭಾರತ್.
ಕನ್ಯಾಕುಮಾರಿ.
ಆದರೆ ಅವ್ರು ಆಗಿದ್ದೇನು? President of India.
ಹೌದು
ಬರೀ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಲ್ಲ, ಇಲ್ಲಿವರೆಗೆ ಬಹುಶಃ ಭಾರತ ಕಂಡ ಎಲ್ಲ ರಾಷ್ಟ್ರಪತಿಗಳನ್ನ ತಗೊಂಡ್ರೆ, ಅಂದರೆ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್, ರಾಜೇಂದ್ರ ಪ್ರಸಾದ್ ಅವ್ರನ್ನೆಲ್ಲ ಬಿಟ್ಟರೆ ರೀಸೆಂಟಾಗಿ ಆಗಿರೋರಲ್ಲಿ APJ Abdul Kalam is a greatest scientist plus patriot plus president.
ನಿಜವಾಗ್ಲೂ ಸರ್, ಅವರು ವಿದ್ಯಾರ್ಥಿಗಳನ್ನ ಕುರಿತು ಹೇಗೆಲ್ಲ ಹುರಿದುಂಬಿಸ್ತಾ ಇದ್ರು.
ಹಾಂ
ನಿನ್ನ ನಿದ್ದೆಯನ್ನು ಕೆಡಿಸುವಂಥದ್ದು ನಿನ್ನ ಕನಸು, ನೀನು ಕನಸು ಕಾಣ್ತಾ ನಿದ್ದೆ ಮಾಡಿದ್ರೆ ಅದು ಕನಸಲ್ಲ ಅಂತ ಎಷ್ಟು ನಿಜವಾಗ್ಲೂ ಎಷ್ಟು ವಿಚಾರಗಳನ್ನ ಅವರು.
ಹಾಂ ವಿಂಗ್ಸ್ ಆಫ್ ಫೈರ್ ಬುಕ್ಸ್ ಅವ್ರದ್ದು. ಆ ತರಹ ನಾನು ಕೂಡ 2006ರಲ್ಲಿ ಪಾದಯಾತ್ರೆ ಮಾಡಿದ್ದಕ್ಕೆ ಇನ್ಸ್ಪಿರೇಷನ್ನೇ ಡಾಕ್ಟರ್ APJ Abdul Kalam ಅವರು. ಅವರು ಒಂದು ಕಾಲದಲ್ಲಿ student. So he wants to become a teacher so that he can create best students.
ಹೌದು,
So ಹಾಗಾಗಿ ಲಾಸ್ಟ್ ಮೊಮೆಂಟು ಕೂಡ ಅವರು ಆ ಸ್ಪೀಚನ್ನು ಮಾಡ್ತಾ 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 ಮಕ್ಕಳ ಹತ್ರನೇ ಇದ್ದಾಗ ಕೊಲ್ಯಾಪ್ಸ್ ಆಗಿ ತೀರ್ಕೊಂಡ್ರು. ಅಂದರೆ ಅವರವರ ಜೀವನ ಹಾಗೆ ಆಗುತ್ತೆ ಅನ್ನೋದಕ್ಕೆ ಇದು ವ್ಯತ್ಯಾಸವನ್ನು ನಾವು ನೋಡಬಹುದು.
ನಿಜ ನಿಜ. ನೋಡಿ, ಅವರ ಆ ಒಂದು ಅವ್ರಿಗೆ ಇತ್ತು ಮಕ್ಕಳನ್ನ ತುಂಬ ಅವರು ದೊಡ್ಡ ದೊಡ್ಡ ಕನಸುಗಳನ್ನ ಕಟ್ಟಿದ್ರು ಸರ್ ನಮ್ಮ ವಿದ್ಯಾರ್ಥಿಗಳಿಗೋಸ್ಕರ.
ಹಾಂ, ದೇಶ ನೀವು ಯಾವಾಗ ಮೊದಲು ನೇಷನ್ ಫಸ್ಟ್ ಅಂತ ಪ್ರಾರಂಭ ಮಾಡ್ತೀರಿ, ಆವಾಗ ನಿಮ್ಮ ಜೀವನ ಹಸನಾಗುತ್ತೆ. ಅದಕ್ಕೋಸ್ಕರ ನಾನು ಎಲ್ರಿಗೂ, ನಮ್ಮ ಸಹೃದಯರಿಗೆ ಕೇಳ್ಕೊಳ್ಳೋದು ಒಂದೇ, ನಿಮ್ಗೆ ಯಾರ್ಯಾರಿಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ, 12ನೇ ತಾರೀಕು ಜನವರಿ 2026ಕ್ಕೆ ಕನ್ಯಾಕುಮಾರಿಗೆ ನಿಮ್ಮ ಕಾರು ಅಥವಾ ಬೈಕನ್ನು ತಗೊಂಡು ರೆಡಿಯಾಗಿ ಬನ್ನಿ. ಭಾರತಕ್ಕೆ ಒಂದು ವಿಶೇಷವಾದಂತಹ ಒಂದು ಸಮರ್ಪಣೆಯನ್ನು ಭಾರತ ಮಾತೆಗೆ ನಾವೆಲ್ಲರೂ ಮಾಡೋಣ. ಈ ಒಂದು ನೇಷನ್ ಫಸ್ಟ್ ಅನ್ನೋದನ್ನು ಪ್ರತಿಯೊಬ್ಬ ಮನುಷ್ಯನಿಗೆ ರೀಚ್ ಮಾಡಿಸೋಣ. ಅದಕ್ಕೋಸ್ಕರ ಹೊರಡೋದು ಅಂತ ಹೇಳಿಬಿಟ್ಟು ಅವತ್ತೇ ಯಾತಕ್ಕೆ ಅಂದರೆ ಅದು ಸ್ವಾಮಿ ವಿವೇಕಾನಂದರ birthday plus national youth day.
ಕನ್ಯಾಕುಮಾರಿನೇ ಯಾತಕ್ಕೆಂದರೆ ಕನ್ಯಾಕುಮಾರಿನಲ್ಲಿ 24, 25, 26 ಡಿಸೆಂಬರ್ 1892 ಅವರು ಅಮೇರಿಕಕ್ಕೆ ಹೋಗಲಿಕ್ಕೆ ಅಲ್ಲಿ ಮಾಡಿದಂತಹ ಮೆಡಿಟೇಷನ್ನು ಕಾರಣ ಆಯಿತು.
ಹೌದು,
ಅಂತಹ ಮೆಡಿಟೇಷನನ್ನು ಕೂಡ ನೀವು ಮಾಡಿ ನಮ್ಮ ಜೊತೆ ಬಂದು ಅಲ್ಲಿಂದ ಪ್ರಾರಂಭ ಮಾಡೋಣ ಅನ್ನೋದು ನಮ್ಮ ಆಸೆ. ಅಲ್ಲಿಂದ 3 ಭಾಗಗಳಾಗಿ ನಾವು ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಮಧ್ಯದಲ್ಲಿ ಹೋಗುವಂಥವರು ಮಧುರೈ, ಬ್ಯಾಂಗ್ಳೂರ್, ಹೈದರಾಬಾದ್, ನಾಗ್ಪುರ್, ಗ್ವಾಲಿಯರ್, ಆಗ್ರಾ, ಮಥುರಾ, ಡೆಲ್ಲಿ ಹೋಗ್ತಾರೆ. ಈಸ್ಟಿಂದ ಹೋಗುವಂಥವರು ಟುಟಿಕಾರನ್, ರಾಮೇಶ್ವರಂ, ಚೆನ್ನೈ, ವೈಜಾಗ್, ಕಲ್ಕಟ್ಟ, ಪಾಟ್ನಾ, ಲಕ್ನೋ, ಡೆಹ್ರಾಡೂನ್, ಶಿಮ್ಲಾ, ಶ್ರೀನಗರ್ ಹೋಗಿ ವಾಪಸ್ಸು ಡೆಲ್ಲಿಗೆ ಬರ್ತಾರೆ. ವೆಸ್ಟಿಂದ ಹೋಗುವಂಥವರು ಕನ್ಯಾಕುಮಾರಿಯಿಂದ ಪ್ರಾರಂಭ ಮಾಡಿ ತ್ರಿವೇಂದ್ರಂ, ಮಂಗಳೂರು, ಗೋವಾ, ಮುಂಬೈ, ಗುಜರಾತ್, ರಾಜಸ್ಥಾನದಲ್ಲಿ ಜೈಪುರ್, ಚಂಡೀಗಢ, ಜಮ್ಮು, ಶ್ರೀನಗರ್ಗೆ ಹೋಗಿ ವಾಪಸ್ಸು ಡೆಲ್ಲಿಗೆ ಬರ್ತಾರೆ. ಇಷ್ಟನ್ನು ಕೂಡ 14 ಫೆಬ್ರವರಿ ಒಳಗಡೆ ಮಾಡಬೇಕು. ಸಾಮಾನ್ಯವಾಗಿ ನಾವೆಲ್ಲ 14 ಫೆಬ್ರವರಿ ಅಂದ ತಕ್ಷಣ ವ್ಯಾಲೆಂಟೈನ್ಸ್ ಡೇ ಅಂತ ಹೇಳ್ತೀವಿ, ಪ್ರೇಮಿಗಳ ದಿನ ಅಂತ ಹೇಳ್ತೀವಿ. ಹೌದು, ನಮ್ಮದು ಪ್ರೇಮಿಗಳ ದಿನನೇ, ಆದರೆ ದೇಶ ಪ್ರೇಮಿಗಳ ದಿನ ಅದು.
ನಿಜ ನಿಜ.
ದೇಶ ಪ್ರೇಮಿಗಳ ದಿನವನ್ನು ನಾವು 14 ಫೆಬ್ರವರಿ 2026ಕ್ಕೆ ನಮ್ಮ ಹಿರಿಯರೊಂದಿಗೆ ನವದೆಹಲಿನಲ್ಲಿ ಆರ್ಗನೈಸ್ ಮಾಡೋಣ, ಒಟ್ಟಿಗೆ ಸೇರೋಣ, ಸೆಲೆಬ್ರೇಟ್ ಮಾಡೋಣ. ಎಲ್ಲರೂ ಕೂಡ ಬನ್ನಿ. ಭಾರತ ದೇಶವನ್ನು ನಂಬರ್ 1, 2, 3, 4 ಅಂತ ಅಲ್ಲ, ಆಲ್ವೇಸ್ ಟಾಪ್ ಮಾಡೋ ಹಾಗೆ ವಿಶ್ವಗುರುವನ್ನು ಮಾಡೋದಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಿದರೆ ಡೆಫಿನೆಟಾಗಿ ಮಾಡ್ಬೋದು. ಈ ವಿಚಾರವನ್ನು ನಿಮಗೆಲ್ಲರಿಗೂ ಕೂಡ ಹೇಳಿ ನಾನು ಕರೀತಾ ಇದ್ದೀನಿ. ಧನ್ಯವಾದಗಳು.
ಭಾಳಷ್ಟು ವಿಚಾರಪೂರ್ಣವಾದಂತಹ ಮಾತುಗಳನ್ನ ಗುರುಗಳು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ನಾವೇನಾದರೂ ದೇಶಕ್ಕೆ ಮಾಡಬೇಕು ಅಂತ ಅನಿಸಿದರೆ, ನಿಮಗೇನಾದರೂ ಅಂತ ಆಲೋಚನೆ ಇದ್ದರೆ ಖಂಡಿತವಾಗಿಯೂ ಗುರುಗಳು ನೋಡಿ ಅವರ ಸ್ಪಷ್ಟತೆಯನ್ನು ನೋಡಿ, ಅವರು ಯಾವ ಮಾರ್ಗದಲ್ಲಿ ಹೋದರೆ ಹೇಗೆ ಎಲ್ಲಿ ಸೇರ್ತೀವಿ ಅಂತ ಅವರ ದೇಶದ ಮೇಲಿರುವಂಥ ಪ್ರಾದೇಶಿಕವಾದಂಥ ಒಂದು ರೂಟ್ಗಳಲ್ಲೂ ಅವರ ಸ್ಪಷ್ಟತೆಯನ್ನು ನೋಡಿದ್ರೆ ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ. ನಿಜವಾಗ್ಲೂ ಅವರು ನಮ್ಮೊಂದಿಗಿದ್ದಾರೆ ಅನ್ನೋದೇ ದೊಡ್ಡ ಒಂದು ಸಂಭ್ರಮ ನಮಗೆ. ದೇಶಕ್ಕಾಗಿ ಕೈ ಎತ್ತಬೇಕು ಅನ್ನೋ ಒಂದು ಮನೋಭಾವನೆ ಇದ್ದರು ಖಂಡಿತ Samyukta Karnataka ದಲ್ಲಿ ಇವತ್ತು ಏನು ಬಂದಿದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ. ಅವರ ಒಂದು ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗ್ಬೋದು, ಸಾಥ್ ಕೊಡ್ಬೋದು. We are always with our nation. ಅದು ಒಳಗಿದ್ರೆ ಸಾಲದು, ನಾವು ಹೊರಗೂ ತೋರಿಸ್ಬೇಕು ಅನ್ನೋರು ಖಂಡಿತ ಬನ್ನಿ. ಇಂದಿನ ನಮ್ಮ ವ್ಯಕ್ತಿ ವಿಕಸನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ತಾವೆಲ್ಲರೂ ಹೀಗೆ ನಮ್ಮನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಕಮೆಂಟ್ಸ್ನ ದಯವಿಟ್ಟು ಬರೆಯಿರಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.